ಮಾನ್ಯ ಅಧ್ಯಕ್ಷರೇ,
ಲಾಡ್ ಲಾಡ್ ಅವರೇ, official is going.
ಕಳೆದ Lord ಹೊಟ್ಟೋದ್ರ? ಒಬ್ಬನೇ ಭಯ ಪಡದೇ ಇರೋನು.
ಆಯ್ತು, ಬೆಲ್ಲ.
ಎಲ್ಲರೂ ಗೌರವ ಕೊಡ್ತಾರೆ, ಒಬ್ಬ ಕೊಡಲ್ಲ. ಓಕೆ. ಕಳೆದ ಅಧಿವೇಶನದ ನಂತರ ಈ ಮನೆಯ ಮಾನ್ಯ ಸದಸ್ಯರು ಮತ್ತು ಇತರ ಗಣ್ಯರು ನಿಧನರಾಗಿದ್ದಾರೆ. ನೀವೆಲ್ ನೀವು ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಒಂದು ನಿರ್ಣಯವನ್ನು ಮಂಡಿಸಿದ್ದೀರಿ. ಆ ನಿರ್ಣಯಕ್ಕೆ ಬೆಂಬಲ ಸೂಚಿಸಿ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರೇ,
ಲಾಡ್ ಲಾಡ್ ಅವರೇ, official is going.
ಕಳೆದ Lord ಹೊಟ್ಟೋದ್ರ? ಒಬ್ಬನೇ ಭಯ ಪಡದೇ ಇರೋನು.
ಆಯ್ತು, ಬೆಲ್ಲ.
ಎಲ್ಲರೂ ಗೌರವ ಕೊಡ್ತಾರೆ, ಒಬ್ಬ ಕೊಡಲ್ಲ. ಓಕೆ. ಕಳೆದ ಅಧಿವೇಶನದ ನಂತರ ಈ ಮನೆಯ ಮಾನ್ಯ ಸದಸ್ಯರು ಮತ್ತು ಇತರ ಗಣ್ಯರು ನಿಧನರಾಗಿದ್ದಾರೆ. ನೀವೆಲ್ ನೀವು ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಒಂದು ನಿರ್ಣಯವನ್ನು ಮಂಡಿಸಿದ್ದೀರಿ. ಆ ನಿರ್ಣಯಕ್ಕೆ ಬೆಂಬಲ ಸೂಚಿಸಿ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.